ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ಕುಕ್ಕಿಂಗ್ ವ್ಲಾಗಲ್ಲಿ ನಮ್ಮೂರ ಸೈಡು ಅಂದರೆ ಮಲೆನಾಡು ಸೈಡಲ್ಲಿ ಜಾಸ್ತಿ ಮಾಡೋ ಅಂಥದ್ದು ಏನು ಅಂತ ಹೇಳಿದ್ರೆ ಮೆಂತೆ ಮುದ್ದೆ ಅಂತ ಹೇಳ್ತೀವಿ ಇದಕ್ಕೆ, ಅಥವಾ ಗೋಧಿ ಮುದ್ದೆ ಅಂತ ಹೇಳ್ತೀವಿ. ಸೊ ಅದನ್ನು ಮಾಡೋದು ಹೇಗೆ ಆ್ಯಂಡ್ then ಅದರಿಂದ ಉಪಯೋಗ ಏನೇನಿದೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾನಿವಾಗ ಮುದ್ದೆ ಮಾಡೋಕ್ಕೆ ಅಂತ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ತಳ ದಪ್ಪ ಇರೋ ಅಂಥ ಪಾತ್ರೆನೇ ತೊಗೊಂಡಿದ್ದೀನಿ, ಯಾಕೆಂದರೆ ಮುದ್ದೆ ಇಲ್ದಿರೋ ಒತ್ತೋಗುತ್ತೆ, ಸೀದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಈಗ ನಾನು ತೋರಿಸ್ತಿದ್ದೀನಿ, ಆ ಲೋಟದಲ್ಲಿ ನಾನು 2 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಸೊ ಇದು ಒಂದು 2 ಜನಕ್ಕೆ ಅಥವಾ 3 ಜನಕ್ಕೆ ಮಾಡೋ ಅಷ್ಟು ಮಾತ್ರ ಮಾಡ್ತಾ ಇರೋದು ಮುದ್ದೆ ನಾನು. ಸೊ ಈಗ ಆ ಕಪ್ಪಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಸ್ವೀಟ್, ಆ್ಯಕ್ಚುಲಿ ಮಾಡೋದು ಸ್ವೀಟ್ ಇದೊಂಥರ. ಸೊ ಈಗ ಬೆಲ್ಲ ಅದು ಫುಲ್ಲು ಆ ನೀರಲ್ಲಿ ಕರಗಬೇಕು. ಸೊ ಅದು ನೀರಲ್ಲಿ ಕರಗೋ ತನಕ ಇದು ಮಾಡ್ಕೋಬೇಕು. ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು ಬಂದು. ಅದು ಈಗ ಕರಗಬೇಕು ಅಂದರೆ ಸ್ಟವ್ ಕೂಡ ಆನ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಸ್ಟವ್ ಆನ್ ಮಾಡಿ ಈ ಥರ ಫುಲ್ ಆ ಕುದಿನಲ್ಲಿ ಎಲ್ಲ ಕರಗಬೇಕು. ಆ ಕರಗಾದ್ಮೇಲೆ ಅದು ಫುಲ್ಲೆಲ್ಲ ಇದು ಮೆಲ್ಟ್ ಆದಮೇಲೆ ಈಗ ನಾನು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಕಸ ಕಡ್ಡಿ ಏನಾದರೂ ಇರುತ್ತೆ ಅಲ್ಲ ಬಂದುಬಿಟ್ಟು ಬೆಲ್ಲದಲ್ಲಿ ಅನ್ನೋದಕ್ಕೆ ಬೇರೆ ಪಾತ್ರೆಗೆ ನಾನು ಸೋಸ್ಕೊಂಡು ಮತ್ತೆ ನಾನು ಇದೇ ಪಾತ್ರೆನ ಒಂದು ಸತಿ ವಾಶ್ ಮಾಡಿಕೊಂಡು ಮತ್ತೆ ನಾನು ಇಡ್ತಾಯಿದ್ದೀನಿ. ಅದು ಅಂದರೆ ಗ್ಯಾಸ್ ಮೇಲೆ ಮತ್ತೆ ಇಟ್ಕೊಳ್ತಿದ್ದೀನಿ ಮುದ್ದೆ ಮಾಡೋದಕ್ಕೆ ಅಂತ ಹೇಳಿ. ಇವಾಗ ನಾನು ಅದು ಏನು ನೀರನ್ನ ತೊಗೊಂಡಿದ್ನಲ್ಲ, ಅಂದರೆ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ನೀರನ್ನ ಹಾಕ್ಕೊಳ್ತಿದ್ದೀನಿ ಇವಾಗ. ಹಾಕ್ಕೊಬಿಟ್ಟು ಈಗ ನಾರ್ಮಲಾಗಿ ಹೇಗೆ ನಾವು ಮುದ್ದೆ ಮಾಡ್ತೀವಿ ಅದೇ ಥರ ಮಾಡೋದು ಬಂದು. ಕೆಲವರು ಕೊಟ್ಟರೆ ಹಾಕ್ತಾರೆ, ಇನ್ನು ಕೆಲವರು ಹಾಕೋದಿಲ್ಲ. ಆ ಥರ ನಾನು ಕೊಟ್ಟರೆ ಏನೂ ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಬಟ್ ಈ ಮುದ್ದೆ ಮಾಡೋದು ಸ್ವಲ್ಪ ಸ್ವೀಟ್ ಅಲ್ವಾ ಇದು, ಸೊ ಹಾಗಾಗಿ ಈ ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ಗಂಟಾಗುತ್ತೆ. ನೀವು ಆದಷ್ಟು ನಾದಬೇಕು ಅದನ್ನು, ಅಂದರೆ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೋಬೇಕು, ಅದು ರೊಟೇಟ್ ಮಾಡ್ಕೋಬೇಕು, ಆವಾಗಲೇ ಮುದ್ದೆ ಚೆನ್ನಾಗಿ ಬರೋದು. ಇಲ್ಲದೇ ಇದ್ದರೆ ಅದು ಗಂಟು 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 ಹಂಗಂಗೆ ಇರುತ್ತೆ ಬಂದು, ರಾಗಿ ಮುದ್ದೆ ಥರನೇ ಬರಲ್ಲ ಇದು, ಸ್ವಲ್ಪ ಚೇಂಜ್ ಆಗುತ್ತೆ ಹಂಗಾಗಿ. ಸೊ ಇದನ್ನು ನಮ್ಮ ಕಡೆ ನಾವು ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಹಿಟ್ಟಲ್ಲಿ ನನಗೇನು ಹಿಟ್ಟು ಹಾಕಿದ್ನಲ್ಲ, ಈ ಹಿಟ್ಟಿಗೆ ನಾವು ಗೋಧಿ, ಮೆಂತ್ಯ, ಸ್ವಲ್ಪ ಅಕ್ಕಿ, ಮತ್ತು ಸ್ವಲ್ಪ ಉದ್ದಿನಬೇಳೆ ಇಷ್ಟು ಹಾಕಿರ್ತೀವಿ ಬಂದು. ಇದನ್ನು ತಿನ್ನೋದ್ರಿಂದ ಸೊಂಟಕ್ಕೆ ತುಂಬ ಶಕ್ತಿ ಅಂತ ಹೇಳಿ ನಮ್ಮ ಕಡೆ ಮದುವೆ ಆಗೋ ಹೊಸದ್ರಲ್ಲಿ ಆ್ಯಂಡ್ then ಅದೇ ಹೊಸ ಮದ್ಲಿಂಗರು ಅಂತೀವಲ್ಲ ಅವರಿಗೆ, ಅದಾದಮೇಲೆ ಮೆಚೂರ್ಡ್ ಆಗಿರ್ತಾರಲ್ಲ ಆ ಮಕ್ಕಳಿಗೆ, ಈ ಥರ ಯಾರಿಗಾದರೂ ಬಾಣಂತಿ ಡೆಲಿವರಿ ಆಗಿರುತ್ತಲ್ಲ ಆ ಟೈಮಲ್ಲಿ, ಡೆಲಿವರಿ ಆದಮೇಲೆ ಬಾಣಂತಿಯರಿಗೆ ಎಲ್ಲ ಕೊಡ್ತೀವಿ ನಾವು. ಇದು ತಿನ್ನೋದ್ರಿಂದ ಅವರಿಗೆ ಸ್ಟ್ರೆಂತ್ ಚೆನ್ನಾಗಿ ಸಿಗುತ್ತೆ. ಮೆಂತ್ಯ ಹಾಕಿರ್ತೀವಿ ಜಾಸ್ತಿ, ಸೊ ಹಾಗಾಗಿ ಸ್ಟ್ರೆಂತ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊಳ್ಳೋದು ನಾವು. ಆ್ಯಂಡ್ then ಇದನ್ನು ಬಂದುಬಿಟ್ಟು ತುಪ್ಪದಲ್ಲಿ ತಿನ್ನೋದು, ಅಂದರೆ ಯಾವುದೇ ರೀತಿ ಸಾಂಬಾರು ಆ ಥರ ಏನೂ ಇಲ್ಲ, ಬರೀ ತುಪ್ಪದಲ್ಲಿ ತಿನ್ನೋದು. ಆಮೇಲೆ ಎಷ್ಟು ತುಪ್ಪ ಹಾಕ್ಕೊಂಡು ತಿಂತೀವೋ ಅಷ್ಟು ಚೆನ್ನಾಗಿರುತ್ತೆ ಬಂದು. ಹಾಗಾಗಿ ನೋಡಿ ಈ ಥರ ಈಗ ಎಲ್ಲರಿಗೂ ಮುದ್ದೆ ಮಾಡೋ ಪ್ರೋಸೆಸ್ ಗೊತ್ತಿದೆ, ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ಅದನ್ನ ಹೇಳ್ತಾ ಇಲ್ಲ ಹೇಗೆ ಮುದ್ದೆ ಮಾಡೋ ಪ್ರೋಸೆಸ್ ಅಂತ ಹೇಳಿಬಿಟ್ಟು ಇಲ್ಲಿ. ಸೊ ಈ ಥರ ಈಗ ಆಲ್ರೆಡಿ ಅದು ಬೆಂದಿದೆ ಬಂದುಬಿಟ್ಟು ಮುದ್ದೆದು. ಸೊ ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀವಿ, ನಿಮಗೆ ಯಾವ ಹದಕ್ಕೆ ಬೇಕೋ ಆ ಥರ ಮಾಡ್ಕೊಬೋದು. ನೀವು ನೋಡಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ ಅದನ್ನು. ನೋಡಿ, ಈ ಥರ ನಾವು ನೀರಲ್ಲಿ ಮುಟ್ಬಿಟ್ಟು ಅದನ್ನ ಹಿಟ್ಟನ್ನು ಮುಟ್ಟಿದ್ರೆ ನಮ್ಮ ಕೈಗೆ ಅಂಟಬಾರ್ದು. ಆ ಥರ ಅಂಟಲಿಲ್ಲ ಅಂದರೆ ಅದು ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಈಗ ನಾನು ಅದನ್ನು ಕಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಯೂಸ್ ಮಾಡ್ತಾ ಇದ್ದಂತೆ ಇದನ್ನು, ಮುದ್ದೆ ಕಟ್ಟೋದು ಮರದ್ದಿದೆ ಅಲ್ಲ ಅದನ್ನು. ಆ್ಯಂಡ್ then ಮುದ್ದೆ ಕೂಡ್ಸೋದಕ್ಕೆ ನಾನು ಅಲ್ಲಿ ಮರದ್ದು ಇಟ್ಕೊಂಡಿದ್ದೆ, ಅದು ನಮ್ಮ ಮನೆಯಿಂದ ಅಮ್ಮನ ಮನೆಯಿಂದ ಕೊಟ್ಟು ಕಳಿಸಿದ್ದು ನನಗೆ. ಸೊ ಹಾಗಾಗಿ ಅದು ಕೂಡ ಅದು ಬಿದ್ರಿಂದು, ಇದು ಬಂದು ಮರದ್ದು ಅಂತ ಹೇಳಿದರು. ಮೇ ಬಿ ಇದು ಬಿದ್ರಿಂದೇ ಸಮಥಿಂಗ್ ವೇಟ್ಲೆಸ್, ಇದು ಬಂದು ವೇಟ್ ಇರೋದಿಲ್ಲ. ಸೊ ಅದರಲ್ಲೇ ನಾವು ಮುದ್ದೆ ಕಟ್ಟೋದು ಎಲ್ಲ ಮಾಡೋದು ಬಂದುಬಿಟ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಈ ಥರ ರೌಂಡ್ ಶೇಪ್ ಬರುತ್ತಲ್ಲ, ಬಂದಾದಮೇಲೆ ಅದು ಮಧ್ಯದಲ್ಲಿ ಹೋಲ್ ಮಾಡ್ಕೋಬೇಕು. ಸ್ವಲ್ಪ ನೀರು ಈ ಥರ ಕೈಗೆ ಹೆಚ್ಕೊಂಬಿಟ್ಟು ಅದನ್ನ ಮಧ್ಯದಲ್ಲಿ ಗುಂಡಿ ಥರ ಮಾಡಿಕೊಂಡು ಅದಕ್ಕೆ ನಾವು ತುಪ್ಪ ಹಾಕ್ಕೊಂಡು ತಿನ್ನೋದು. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಈಗ ನಮ್ಮೂರ ಕಡೆ ಎಲ್ಲ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಇದು ಚೆನ್ನಾಗೇ ಗೊತ್ತಿರುತ್ತೆ. ಸೊ ಅವರೆಲ್ಲ ತಿಂದೇ ತಿಂತಾರೆ ಬಂದು. ಸೊ ಯಾರಿಗೆ ಗೊತ್ತಿಲ್ಲ ಅವರು ಮಾಡಿ ತಿನ್ನಿ, ಇದು ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ then ಮಕ್ಕಳಿಗಾಗಲಿ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಏನೂ ಪ್ರಾಬ್ಲಮ್ಸ್ ಆಗಲ್ಲ ಇದರಿಂದ. Then ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಆಗಲಿ ಏನಕ್ಕೆ ಆಗಲಿ. ಈಗ ನನಗೆ 1 ವರ್ಷ ಮಗ ಇದ್ದಾನೆ ಬಂದು. ಸೊ ಅವನಿಗೂ ನಾನು ಮಾಡಿಕೊಡ್ತಾ ಇರ್ತೀನಿ, ಅವನು ತುಂಬ ಇಷ್ಟಪಟ್ಟು ತಿಂತಾನೆ ಇದನ್ನು. ನಮ್ಮನೇಲಿ ನನ್ನ ಮಕ್ಕಳಿಗೆಲ್ಲರಿಗೂ ತುಂಬ ಇಷ್ಟ ಇದು. ಸೊ ಆವಾಗವಾಗ ನಾನು ಮಾಡ್ತಾ ಇರ್ತೀನಿ, ನೀವು ಮಾಡ್ಕೊಂಡು ತಿನ್ನಿ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ then ನನ್ನ ವೀಡಿಯೋಗಳನ್ನ ವಾಚ್ ಮಾಡ್ತಿರೋದಕ್ಕೆ ತುಂಬ thank you so much.